ಮಾತನಾಡ್ತಕ್ಕಂಥ ಸಮಯವೂ ಇದಲ್ಲ. ಸಂವಿಧಾನವನ್ನು ಅಷ್ಟೊಂದು ಪ್ರಬುದ್ಧವಾಗಿ ಮಾತನಾಡಲು ಅಷ್ಟು ಬೇಗ ಸುಲಭವಾಗಿ ಅರ್ಥ ಆಗ್ಲಿಕ್ಕೆ ಅದೇನು ಕಾವ್ಯ ಅಲ್ಲ, ಕಥೆ ಅಲ್ಲ, ಕಾದಂಬರಿ ಕೂಡ ಅಲ್ಲ. ಬಹುಶಃ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದೀರಿ. ವಿದ್ಯಾರ್ಥಿಗಳನ್ನ ನಾನು ಕೇಂದ್ರವಾಗಿರಿಸಿಕೊಂಡು ನನ್ನ ಮಾತುಗಳನ್ನ ಆದಷ್ಟು ಬೇಗ ಮುಗಿಸ್ತೇನೆ. ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿದೆ, ಸಂವಿಧಾನ ಓದು ಅನ್ನುವಂತಹ ಪುಸ್ತಕವನ್ನ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ರವರು ಬಿಡುಗಡೆ ಮಾಡಿ ಇಡೀ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಅದರ ಒಂದು ಅಲೆಯನ್ನ ಹರಡೋದಕ್ಕೆ ಕಾರಣಕರ್ತರಾದರು. ಈ ಪುಸ್ತಕವನ್ನ ನಾನು ಓದ್ಬೇಕಾದ್ರೆ ಅದರಲ್ಲಿ ಖ್ಯಾತ ಚಿಂತಕರಾದಂತಹ ಬರಗೂರು ರಾಮಚಂದ್ರ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಸಂವಿಧಾನವನ್ನ ಅಪಾರ್ಥ ಮಾಡಿಕೊಳ್ಳುವ ಅಥವಾ ಅರ್ಥ ಮಾಡಿಕೊಂಡೆ ಅಸಹನೆಯನ್ನ ಆಸ್ಫೋಟಿಸುವ ಮನಸ್ಸುಗಳಿಗೆ ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಅರಿವಿನ ಕಾರ್ಯಕ್ರಮ ಅಥವಾ ಜಾಗೃತಿ ಕಾರ್ಯಕ್ರಮ ಬಹಳ ನೀಡ್ಫುಲ್, ಅಂದ್ರೆ ಹೇಳಿದ್ರೆ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಬಹುಶಃ ಎರಡ್ ಸಾವಿರದ ಎಂಟರಲ್ಲಿ ಹೇಳಿದಂತಹ ಮಾತು ಇವತ್ತಿಗೂ ಕೂಡ ಪ್ರಸ್ತುತ ಅಂತ ಅನಿಸ್ತಾ ಇದೆ ನನಗೆ. ಇಲ್ಲೆಲ್ಲರೂ ಕೂಡ ಜನಪ್ರತಿನಿಧಿಗಳಿದ್ದಾರೆ, ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿದ್ದಾರೆ, ವಿಶೇಷವಾಗಿ ಸಿದ್ದಾಪುರದ ಜನತೆ ಎಲ್ಲರೂ ಕೂಡ ಇದ್ದಾರೆ. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಸಂವಿಧಾನ ಜಾಗೃತಿ ರಥವನ್ನ ಇನ್ವೈಟ್ ಮಾಡಿದ್ರು, ಸ್ವೀಕಾರ ಮಾಡಿದ್ರು, ಸಿದ್ದಾಪುರಕ್ಕೆ ಅದನ್ನ ಬರಮಾಡಿಕೊಂಡ್ರು. ಬಹುಶಃ ಸಂವಿಧಾನ ರಥ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಬುದ್ಧರ ಮತ್ತು ಬಾಬಾ ಸಾಹೇಬರ ಫೋಟೋವನ್ನ ಅಳವಡಿಸಿದ್ದಾರೆ, ಕಾವೇರಿ ಮಾತೆ ಫೋಟೋ ಇದೆ ಅದರಲ್ಲಿ. ಆಮೇಲೆ ಒಂದೆರಡು ಮೂರು ಥಾಟ್ಸ್ ಜೊತೆಗೆ the great constitution of India, ನಮ್ಮ ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಕೂಡ ಅದರಲ್ಲಿ ಅಳವಡಿಸಿದ್ದಾರೆ ಅಂತ. ಅದನ್ನ ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಅಬ್ಸರ್ವ್ ಮಾಡಬೇಕಾದ್ರೆ ಸಂವಿಧಾನ ಜಾಗೃತಿ ಅನ್ನುವಂಥ ಒಂದು ಟ್ಯಾಗ್ ಲೈನ್ ಅಥವಾ ಘೋಷಣೆಯನ್ನ ಹಾಕಿಕೊಂಡು ನಾವು ಇದನ್ನ ಹಬ್ಬ ಮಾಡೋದ ಅಥವಾ ಆಂತರಿಕವಾಗಿ ಮಾನಸಿಕವಾಗಿ ಸಂವಿಧಾನವನ್ನ ಒಪ್ಕೊಳ್ತಕ್ಕಂಥ ಮನಸ್ಥಿತಿಯನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇದು. ನಾವು ಟ್ಯಾಬ್ಲೋ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಬೋದು, ಬಾಬಾ ಸಾಹೇಬ್ರ ಮುಂದೆ ಫೋಟೋ ತೆಗೆಸ್ಕೋಬಹುದು, ಮಾಧ್ಯಮಗಳಲ್ಲಿ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಫೋಟೋ ತೆಗೆಸ್ಕೋಬಹುದು, ಮತ್ತೆ ಸ್ಟೇಟಸ್ ಕೂಡ ಹಾಕಬಹುದು. ಇದು ಮುಖ್ಯನಾ ಅಥವಾ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಅದನ್ನ ಅನುಷ್ಠಾನ ಮಾಡೋದು ಬಹಳ ಮುಖ್ಯನಾ ಅನ್ನುವಂಥದ್ದು ನಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಬಹುಶಃ ಇವತ್ತು ಸಂವಿಧಾನದ ಬಗ್ಗೆ ಅಸಹನೆ ಇರ್ತಕ್ಕಂಥವರು ಸಂವಿಧಾನವನ್ನ ಬಹಳ ಚೆನ್ನಾಗಿ ಅಧ್ಯಯನ ಮಾಡ್ತಿದ್ದಾರೆ. ಸಂವಿಧಾನದ ಬಗ್ಗೆ ಪರ ಆಗಿರ್ತಕ್ಕಂಥವ್ರು ಬಹಳ ಲ್ಯಾಕ್ ಆಫ್ ನಾಲೆಡ್ಜ್ ಅಂತ ಹೇಳ್ತೀವಿ ನಾವು, ಅಧ್ಯಯನ ಮಾಡದೆ ಉಳಿದಿರುವ ಸಾಧ್ಯತೆ ಕೂಡ ಹೆಚ್ಚು. ಇವೆರಡು ಪ್ರಕರಣಗಳು ತುಂಬಾ ಡೇಂಜರ್. ಆದುದರಿಂದ ಮೊದಲು ಸಂವಿಧಾನ ಏನು ಅಂತ ನಮಗೆ ಅರ್ಥ ಆಗಬೇಕಾಗಿದೆ. ಸಂವಿಧಾನ ಏನು ಮತ್ತು ಸಂವಿಧಾನದಲ್ಲಿ ಏನಿದೆ ಅದನ್ನ ಅದರ ಬಗ್ಗೆ ಮಾತನಾಡುವುದಕ್ಕಿಂತ ಮುಂಚೆ ನಾವು ನಮ್ಮ ಐತಿಹಾಸಿಕ ಹೆಜ್ಜೆಗಳನ್ನ ನೋಡಬೇಕಾಗಿದೆ. ಮಾನ್ಯ ತಹಸೀಲ್ದಾರ್ ಅವರು ಇದ್ದಾರೆ, ನಮ್ಮ ಶೇಖರ್ ಸರ್ ಇದ್ದಾರೆ, ಪ್ರೀತಿ ಮೇಡಮ್ ಇದ್ದಾರೆ, ಎಲ್ಲ ಚಿಕ್ಕಮಾದೇವರು ಎಲ್ಲ ಪ್ರತಿಯೊಬ್ಬರು ಇಲ್ಲಿದ್ದಾರೆ. ನಿಮ್ಗೆಲ್ಲ ಕೂಡ ಗೊತ್ತಿದೆ, ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಗೊತ್ತಿದೆ, ಪ್ರಪಂಚದಲ್ಲಿ ಸಂವಿಧಾನದ ಒಂದು ಪರಿಕಲ್ಪನೆ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳೋದು ಕೂಡ ಗೊತ್ತಿದೆ. ಆದಿ ಕಾಲದ ಮಾನವನಲ್ಲಿ ಇದ್ದಂತಹ ಅಲಿಖಿತ ಕಾನೂನುಗಳು, ನ್ಯಾಯ ವಿತರಣಾ ಪದ್ಧತಿಗಳ ಸ್ವರೂಪ ಹೇಗಿತ್ತು, ತದನಂತರ ಆಧುನಿಕ ಕಾಲಘಟ್ಟಕ್ಕೆ ಬಂದಾಗ ಅಲ್ಲಿ ಗುಲಾಮಗಿರಿ ಪದ್ಧತಿಗಳಿರ್ಬೋದು, ಬಂಡವಾಳಶಾಹಿ ಶಾಹಿ ಪದ್ಧತಿಗಳಿರ್ಬೋದು, ಹಾಗೆ ಬೇರೆ ಬೇರೆ ಪದ್ಧತಿಗಳಿರ್ಬೋದು, ರಾಜಪ್ರಭುತ್ವ ಇರಬಹುದು. ಈ ಒಂದು ಸ್ವರೂಪದಲ್ಲಿ ನ್ಯಾಯ ವಿತರಣಾ ಪದ್ಧತಿ ಹೇಗಿತ್ತು ಅನ್ನುವುದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಅದಾದ ನಂತರ ಭಾರತದ ವಿಷಯಕ್ಕೆ ಬಂದಾಗ ಸಾವಿರದ ಏಳ್ನೂರ ಐವತ್ತ ಏಳರಿಂದ ಸಾವಿರದ ಎಂಟುನೂರ ಐವತ್ತ ಎಂಟರವರೆಗಿನ ಈಸ್ಟ್ ಇಂಡಿಯಾ ಕಂಪನಿಯ ಆ ಕಾಲಘಟ್ಟವನ್ನ ನಾವು ಅಧ್ಯಯನ ಮಾಡಲೇಬೇಕು. ಇಲ್ಲಾಂದ್ರೆ ನಮಗೆ ಸಂವಿಧಾನದ ಸ್ವರೂಪ ಸ್ವಲ್ಪ ಕಷ್ಟ ಆಗುತ್ತೆ. ಸಾವಿರದ ಏಳ್ನೂರ ಐವತ್ತ ಏಳರಿಂದ ಸಾವಿರದ ಎಂಟುನೂರ ಐವತ್ತೆಂಟರವರೆಗೆ, ಮತ್ತೆ ಸಾವಿರದ ಎಂಟುನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗಿನ ಬ್ರಿಟಿಷ್ ಕಾಲಘಟ್ಟದ ಆಕ್ಟ್ಗಳು ಹೇಗಿತ್ತು ಅಂತ ಹೇಳೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಸಾವಿರದ ಏಳ್ನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ಇರಬಹುದು, ಬೇರೆ ಬೇರೆ ಆಕ್ಟ್ಗಳನ್ನ ನಾನು ತುಂಬಾ ಡೀಪ್ ಆಗಿ ಹೋಗಲ್ಲ, ಇರಬಹುದು. ಅದಾದ ನಂತರ ಬಹಳ ಇಂಪಾರ್ಟೆಂಟ್ ನೆಹರು ವರದಿ ಅಂತ ಬರುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ.
ನೆಹರು ವರದಿ ಅಂತ ಮಾಡ್ತಾರೆ. ನೆಹರೂರವರು ಭಾರತಕ್ಕೆ ತನ್ನದೇ ಆದಂತಹ ಒಂದು ಸ್ವಂತ ಸಂವಿಧಾನ ಬೇಕು ಅಂತ ಹೇಳಿ ಅದನ್ನ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಲಿಕ್ಕೆ ಪ್ರೇರಣೆ ನೀಡ್ತಾರೆ. ಸಂವಿಧಾನದ ಆ ಒಂದು ತುಣುಕನ್ನ ನೆಹರು ನೆಹರು ವರದಿ ಅಂತಾನೆ ಪ್ರಚಲಿತ ಆಗುತ್ತೆ ಅಂತ. ಇದರ ಮಧ್ಯದಲ್ಲಿ ನಾವು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯನ್ನ ಓದ್ಕೋಬೇಕಾಗತ್ತೆ. ಭಾರತ ಸರ್ಕಾರದ ಕಾಯ್ದೆ ಓದ್ಕೋಬೇಕಾದ್ರೆ ಅತಿ ದೊಡ್ಡ, ಆ ಕಾಲಘಟ್ಟದ ಅತಿ ದೊಡ್ಡ ಕಾನ್ಸ್ಟಿಟ್ಯೂಷನ್ ಅನ್ನುವಂಥ ಹೆಸರನ್ನು ಕೂಡ ಪಡೆಯುತ್ತೆ. ಮತ್ತೆ ಅಲ್ಲಿಯ ಸ್ವರೂಪ ಹೇಗೆ, ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಆಗಸ್ಟ್ ಹದಿನೈದಕ್ಕಿಂತ ಮುಂಚೆ ಆ ಕಾಲಘಟ್ಟದಲ್ಲಿ ಪ್ರಾರಂಭವಾದಂತಹ ಆ ಭಾರತ ಸ್ವಾತಂತ್ರ್ಯದ ಕಾಯ್ದೆ, ಅದನ್ನು ಕೂಡ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬಹಳ ನೋವಿನ ಸಂಗತಿ, ನಾವು ಲೈಬ್ರರಿಗಳನ್ನ ಮರಿತಾ ಇದ್ದೀವಿ, ಓದೋದನ್ನ ಮರಿತಾ ಇದ್ದೀವಿ, ಕೇವಲ ಆಚರಣೆಗೆ ಮಾತ್ರ ಸೀಮಿತ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯಿಂದ ಇದೊಂದು ಸಂವಿಧಾನದ ರಥ ಪ್ರತಿಯೊಬ್ಬರ ಮಾನಸ ಮನಸ್ಸಿನಲ್ಲಿ ಸಂವಿಧಾನದ ಜಾಗೃತಿ ಆಗಲಿ, ಅವರ ಜ್ಞಾನ ವಿಸ್ತಾರ ಆಗಲಿ ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡು ಈ ರಥವನ್ನ ಕಳಿಸ್ತಾ ಇದ್ದಾರೆ. ನನ್ನ ಒಂದು ಕಳಕಳಿಯ ವಿನಂತಿ, ದಯವಿಟ್ಟು ಇದನ್ನ ಆಚರಣೆ ಆಡಂಬರಕ್ಕೆ, ಫೋಟೋಗಳಿಗೆ, ಮಾಧ್ಯಮಗಳಿಗೋಸ್ಕರ ಆಚರಣೆ ಮಾಡೋದು ಬಿಟ್ಟು ಮೂಲ ತತ್ವಗಳೇನು, ಸಂವಿಧಾನದ ಆಶಯಗಳೇನು ಅನ್ನುವಂಥದ್ದನ್ನ ನಾವು ಅವಲೋಕನ ಮಾಡೋದು ಬಹಳ ಇಂಪಾರ್ಟೆಂಟ್. ಕೆಲವೊಂದು ವಿಚಾರಗಳನ್ನ ಹೇಳಿ ನಾನು ಆದಷ್ಟು ಬೇಗ ನಾನು ಮುಗಿಸ್ಬಿಡ್ತೇನೆ. ನಾವೇನಾದ್ರೂ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಾವು ಮಾತನಾಡ್ತಾ ಇರಬೇಕಾದ್ರೆ without doctor B R Ambedkar, Baba Saheb Ambedkar ಹೊರತುಪಡಿಸಿ ಮಾತನಾಡೋದಕ್ಕೆ ಆಗೋದಿಲ್ಲ. ಅಥವಾ ಬಾಬಾ ಸಾಹೇಬರ ಬಗ್ಗೆ ಮಾತನಾಡ್ತಿದ್ದೀವಿ ಅಂತ ಹೇಳಿದ್ರೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತನಾಡದೆ ಇರ್ತಕ್ಕಂಥ ಸಾಧ್ಯತೆ ಇಲ್ಲವೇ ಇಲ್ಲ, ಅದು ಸಾಧ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಸಂವಿಧಾನದ ಇಡೀ ಸ್ವರೂಪ ರಚನೆ ಆಗೋದಕ್ಕೊಂದು ಮುಂಚೆ ಏಳು ಸಾವಿರದ ಆರುನೂರ ಮೂವತ್ತೈದು ತಿದ್ದುಪಡಿಗಳಿಗೆ ಸಂಬಂಧಪಟ್ಟ ಹಾಗೆ ಮೋರ್ ದೆನ್ ಟ್ವೆಂಟಿ ಕ್ವಶನೇರ್, ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಪ್ರಶ್ನೆಗಳನ್ನ ಏಕಾಂಗಿಯಾಗಿ ಉತ್ತರಗಳನ್ನ ನೀಡಿ ಸಮಜಾಯಿಸಿಗಳನ್ನ ನೀಡಿದಂತ ಕೀರ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ಬಹುಶಃ ಇತ್ತೀಚೆಗೆ ಬಾಬಾ ಸಾಹೇಬರ ಹೆಸರಿನ ಜೊತೆಗೆ ಬೇರೆ ಬೇರೆ ಹೆಸರುಗಳನ್ನ ತಳುಕು ಹಾಕ್ತಕ್ಕಂಥ ಹೆಸರು ಸ್ವಲ್ಪ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಅದಕ್ಕೆ ಕಾರಣ ಅರಿವಿನ ಕೊರತೆ. ಆ ಅರಿವಿನ ಕೊರತೆ ಹೋಗ್ಬೇಕಾಗಿದೆ ಅಂತ. ಸಾವಿರದ ಒಂಬೈನೂರ ನಲವತ್ತ ಆರರಿಂದ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರವರೆಗಿನ ಕಾಲಘಟ್ಟವನ್ನು ನಾವು ಗಮನಿಸಬೇಕು. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಬಾಬಾ ಸಾಹೇಬರ ಒಂದು ನೇತೃತ್ವದಲ್ಲಿ ರಚನೆಯಾದಂತಹ ಡ್ರಾಫ್ಟಿಂಗ್ ಕಮಿಟಿ, ಆ ಕಮಿಟಿಯಲ್ಲಿ ಬಾಬಾ ಸಾಹೇಬರ ಒಂದು ಪ್ರಯತ್ನ ನೋಡಿ, ಅದೊಂದು ಆ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಮತ್ತೆ ಆ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ, ಕರಡು ರಚನಾ ಸಮಿತಿಯಲ್ಲಿ ಬಾಬಾ ಸಾಹೇಬರು ಯಾವಾಗ ಜವಾಬ್ದಾರಿನ ತಗೋತಾರೋ ಹತ್ತು ವರ್ಷ ಆಯುಷ್ಯ ಕಡಿಮೆ ಆಗುತ್ತೆ ಅಂತ ಒಬ್ರು ನಾನಕ್ ಚಂದ್ ರತ್ತುರವರು ಬರೀತಾರೆ. ಬಾಬಾ ಸಾಹೇಬರಿಗೆ ಅಲ್ಲಿ ಒಂದು ಸಮಸ್ಯೆ ಪ್ರಾರಂಭ ಆಗುತ್ತೆ, ನಿಮ್ಗೆಲ್ಲ ಗೊತ್ತಿದೆ ಅದು, ಅಸ್ತಮ ಸಮಸ್ಯೆ ಪ್ರಾರಂಭ ಆಗುತ್ತೆ ಅಂತ ಕೇಳಿ ಕೂಡ ಕೇಳಿದ್ವಿ ನಾವು. ಇಷ್ಟೆಲ್ಲ ಕಷ್ಟಪಟ್ಟು ಹದಿನೆಂಟು ಗಂಟೆಗಳ ಕಾಲ ಸಂವಿಧಾನ ರಚನೆಗೆ ದುಡಿದಂತ ಮಹಾನ್ ವ್ಯಕ್ತಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ಅದ್ರ ಬಗ್ಗೆ ಬಾಬಾ ಏಳು ಜನರಿದ್ರು ಕೂಡ, ರಚನಾ ಸಮಿತಿಯಲ್ಲಿ ಏಳು ಜನರಿದ್ರು ಕೂಡ ಕೃಷ್ಣಮಾಚಾರ್ಯ ಅವರ ಮಾತನ್ನ ನಾವು ಗಮನಿಸಬೇಕಾಗತ್ತೆ, ನೆಹರೂರವರ ಮಾತನ್ನ ಕೂಡ ನಾವು ಗಮನಿಸಬೇಕಾಗತ್ತೆ ಅಂತ. ಸ್ವತಃ ಪ್ರಪಂಚದ ಅನೇಕ ಸಂವಿಧಾನ ತಜ್ಞರ ಬಾಬಾ ಸಾಹೇ ಸಾಹೇಬರು ಅವರ ಬಗೆಗಿನ ಮಾತುಗಳನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಅಂತ. ನಾವು ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ನಾವು ಅಂಗೀಕಾರ ಮಾಡ್ಕೊಳ್ತೀವಿ. ನಮಗೆ ನಾವೇ ಅಡಾಪ್ಟ್ ಇನ್ಯಾಕ್ಟ್ ಅಂತ ಹೇಳ್ತೀವಿ, ಅಡಾಪ್ಟ್ ಮಾಡ್ಕೊಳ್ತೀವಿ, ಎನಾಕ್ಟ್ ಮಾಡ್ಕೊಳ್ತೇವೆ, ಅಂಗೀಕಾರ ಮಾಡ್ಕೊಳ್ತೇವೆ. ನಮಗೆ ನಾವೇ ರಚನೆ ಮಾಡಿಕೊಂಡಂತಹ ಸಂವಿಧಾನ ಅದು. ಸಂವಿಧಾನವನ್ನ ಏನಿದೆ ಅದ್ರಲ್ಲಿ ಏನಿದೆ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ಪೂರ್ವ ಪೀಠಿಕೆನ ಒಂದು ಸಲ ಗಮನ ಇಟ್ಟು ನೋಡಿದ್ರೆ ಸಾಕು. ಕಾನೂನು ಇದೆ, ಕಾನೂನುಗಳ ಗುಚ್ಛ, ಆದ್ರೆ ಆ ಕಾನೂನುಗಳು ಯಾವುದರ ಮೇಲೆ ನಿಂತಿದೆ, ಯಾವುದರ ಆಶಯಗಳ ಮೇಲೆ ನಿಂತಿದೆ, ಏಕಾಗಿ ನಿಂತಿದೆ ಅಂತ ಹೇಳ್ತಕ್ಕಂಥ ನಾವು ಗಮನಿಸಬೇಕಾಗತ್ತೆ ಅಂತ. ಆತ್ಮೀಯ ಜನಗಳೇ, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಭಾರತದ ಸಂವಿಧಾನದ ಪೂರ್ವ ಪೀಠಿಕೆ we the people of India ಅಂತ ಪ್ರಾರಂಭ ಆಗುತ್ತೆ. ಅದೊಂದು ಮಾತು, ಅಥವಾ ಭಾರತದ ಪ್ರಜೆಗಳಾದ ನಾವು, ಅದೊಂದು ಮಾತನ್ನ ನಾವು ಗಣನೆಗೆ ತಗೊಂಡ್ರೆ ಭಾರತದ ಸಂವಿಧಾನದ ಆ ಮೂಲ ಅಧಿಕಾರ ಯಾರಿಗೆ ಸೇರಿದಂತ ಹೇಳೋದನ್ನ ಗಮನಿಸಬೇಕಾಗುತ್ತೆ. ಅದಾದ ನಂತರ ಭಾರತವನ್ನ ಸಾರ್ವಭೌಮ ರಾಷ್ಟ್ರ ಅಂತ ನಾವು ಕರಿತೇವೆ, ಸಾವರಿನ್ ಕಂಟ್ರಿ ಅಂತ. ಸಾರ್ವಭೌಮ ಅಂತ ಹೇಳಿದ್ರೆ ಯಾವುದೇ, ಈಗ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದಕ್ಕಿಂತ ಮುಂಚೆ ಭಾರತದಲ್ಲಿ ವಸಾಹತು ಶಾಹಿ ಸಾಮ್ರಾಜ್ಯ ಇತ್ತು, ಡೊಮಿನಿಯನ್ ರಾಷ್ಟ್ರ ಅಂತ ಕರಿತೇವೆ. ಅದಾದ ನಂತರ ಭಾರತದ ಒಕ್ಕೂಟ ವ್ಯವಸ್ಥೆಗೆ ನಾವು ಬಂದಿದ್ದೇವೆ ಅಂತ. ಸೊ ಅಲ್ಲಿ ನಾವು ಗಮ ಗಮನವಿಟ್ಟು ನೋಡೋದಾದ್ರೆ ಕೆಲವೊಂದು ಪದಗಳಲ್ಲಿ, ಈಗ ಉದಾಹರಣೆಗೆ ಸಾರ್ವಭೌಮ ಇರಬಹುದು, ಸಮಾಜವಾದಿ ಇರಬಹುದು, ಜಾತ್ಯತೀತ ಪದಗಳಿರ್ಬೋದು, ಅಲ್ಲಿ ಯು ಎನ್ ಒ ಸದಸ್ಯತ್ವ ಪಡೆಯೋದಿರ್ಬೋದು, ಒಕ್ಕೂಟ ವ್ಯವಸ್ಥೆಯಲ್ಲಿ ತನ್ನನ್ನ ತಾನು ಇಡೀ ಜಗತ್ತಿಗೆ ಬಿಂಬಿಸ್ಕೊಳ್ತಕ್ಕಂಥ ಒಂದು ಸ್ವರೂಪ ಇರಬಹುದು, ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಹಾಗೆ ಸಮಾಜವಾದಿ ಪದವನ್ನ ಕೂಡ ನಾವು ಪೀಠಿಕೆಯಲ್ಲಿ ಗಮನಿಸಬೇಕು. ಅದನ್ನ ನಾವು ಪ್ರಜಾಪ್ರಭುತ್ವ ಸಮಾಜವಾದಿ ಅಂತ ನಾವು ಕರಿತೇವೆ. ಪ್ರಜೆಗಳು ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದಾಗಿಯೇ ಆಯ್ಕೆಯಾದಂತಹ ಪ್ರಜಾಪ್ರತಿನಿಧಿಗಳ ಸರ್ಕಾರ ಇದು. ಪ್ರಜಾ.